ಚಿತ್ತಾಪುರ ತಾಲೂಕಿನ ಆರ್ಯ ಈಡಿಗ ಸಮಾಜದ ತಾಲೂಕು ಅಧ್ಯಕ್ಷರ ಬದಲಾವಣೆ ಕುರಿತು ನಮಗೆಲ್ಲ ತಿಳಿದ ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಾಗಯ್ಯ ಗುತ್ತೇದಾರರು ಏನು ಹಿಂದಕ್ಕೆ ಹಿಂದೆ ನಾಗ ನಾಗಯ್ಯ ಗುತ್ತೇದಾರವರು ಇದ್ದರು. ಒಂದು ವರ್ಷದಿಂದ ಅವರಿಗೆ ನಮ್ಮ ಅವರ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಇಡೀ ನಮ್ಮ ಚಿತ್ತಾಪುರ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳ ನೇತೃತ್ವದಲ್ಲಿ ನಾಗಯ್ಯ ಗುತ್ತೇದಾರ್ ಕರ್ದಾಳ್ ಅವರಿಗೆ ತಾಲೂಕು ಅಧ್ಯಕ್ಷ ಅಂತ ಘೋಷಣೆ ಮಾಡಲಾಯಿತು. ಆ ಸಂದರ್ಭದಲ್ಲಿ ಆ ಸಭೆಯಲ್ಲಿ ಏನು ನಾಗಯ್ಯ ಗುತ್ತೇದಾರ್ ಕರ್ದಾಳ್ ಅವರಿಗೆ ಏನು ಅಧ್ಯಕ್ಷ ಘೋಷಣೆ ಮಾಡಿದ ಆ ಸಭೆಯಲ್ಲಿ ಒಂದು ವರ್ಷ ಅವರಿಗೆ ಅಧ್ಯಕ್ಷ ಅಂತ ನಾವು ಘೋಷಣೆ ಮಾಡಿದ್ದು, ಅದು ಕೂಡ ತಮ್ಮ ಗಮನಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವರ್ಷ ಆದಮೇಲೆ ಮತ್ತೆ ಬದಲಾವಣೆ ಮಾಡ್ತೀವಿ ಅಂತ ಯಾವತ್ತೂ ಅವತ್ತು ಆ ಸಭೆಯಲ್ಲೇ ಕೂಡ ಘೋಷಣೆ ಮಾಡುವ ಸಂದರ್ಭದಲ್ಲೇ ಕೂಡ ಅದೇ ದಿನ ನಮ್ಮ ಎಲ್ಲ ಹಿರಿಯರವರಿಗೆ ಹೇಳಿದ್ರು, ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ರು. ಅದೇ ಥರ ಏನು ಏನು ಪ್ರೋಟೋಕಾಲ್ ಇದೆ, ಯಾವಾಗೂ ನಾವು ತಾಲೂಕು ಅಧ್ಯಕ್ಷರ ಅಧ್ಯಕ್ಷರು ಚೇಂಜ್ ಮಾಡೋದಾಗಿರ್ಬೋದು ಮತ್ತು ತಾಲೂಕು ಅಧ್ಯಕ್ಷರು ನೇಮಕ ಮಾಡೋದಾಗಿರ್ಬೋದು, ಆಯಾ ತಾಲೂಕು ಗೌರವ ಅಧ್ಯಕ್ಷರು ಮತ್ತು ಆಯಾ ತಾಲೂಕಿನ ಹಿರಿಯರು ಕೂಡಿ ತಾಲೂಕು ಅಧ್ಯಕ್ಷ ಬದಲಾವಣೆ ಮಾಡೋದು. ನಮ್ಮ ಜಿಲ್ಲಾ ಅಧ್ಯಕ್ಷರ ಪಾತ್ರ ಏನೂ ಇರಲ್ಲ. ಏನರೇ ತೊಂದರೆ ಮತ್ತೇನಾರ ಡಿಫ್ರೆನ್ಸಸ್ ಬಂದಾಗ ಆವಾಗ ನಮ್ಮ ಜಿಲ್ಲೆಯ ಬಾಡಿ, ಜಿಲ್ಲಾಧ್ಯಕ್ಷರಾಗಿರ್ಬೋದು, ನಮ್ಮ ಬಾಡಿ ನಾವು ಇಂಟರ್ಫೇರ್ ಆಗಿರ್ತೀವಿ. ಏನೋ ಒಂದು ಕಾರಣಾಂತರಗಳಿಂದ ಏನು ಇಶ್ಯೂ ಏನು ಆಗಿರಲಿಲ್ಲ. ಒಂದು ವರ್ಷ ಮುಗಿದೋಯ್ತು ಅವರಿಗೆ, ಒಂದು ವರ್ಷ ಅವ್ರದ್ದು ಅವಧಿ ಇತ್ತು, ಅವ್ರ ಅವಧಿ ಮುಗಿದೋಗಿದೆ. ಅದಕ್ಕೆ ನಾವು ಜಿಲ್ಲೆ ಬಾಡಿ ಆಗಿರ್ಬೋದು ಮತ್ತು ನಮ್ಮ ತಾಲೂಕಿನ ಬಾಡಿ ಆಗಿರ್ಬೋದು, ಇವತ್ತು ಗೌರವ ಅಧ್ಯಕ್ಷರಾಗಿರ್ಬೋದು, ಯೂತ್ ಅಧ್ಯಕ್ಷರಾಗಿರ್ಬೋದು ಮತ್ತು ತಾಲೂಕಿನ ಎಲ್ಲ ಹಿರಿಯರು ಕಲ್ತು ಇವತ್ತು ಒಮ್ಮತದಿಂದ ನಮ್ಮ ಶಂಕರ್ ಲೀಡರ್ ಅವರಿಗೆ ತಾಲೂಕು ಅಧ್ಯಕ್ಷ ಆಗಿ ನಾವು ಘೋಷಣೆ ಮಾಡೋದು ಮಾಡಿದ್ವಿ.